ಸಾಮಾನ್ಯವಾಗಿ ಆಸ್ತಿಗಾಗಿ ಹೆಣ್ಣಿಗಾಗಿ ಕೊಲೆಗಳು ನಡೆದಿರುವುದನ್ನ ನಾವು ನೋಡಿದ್ದೇವೆ. ಆದರೆ ಇಲ್ಲೊಂದು ಕಡೆ ಅಪ್ಪ ಮದುವೆ ಮಾಡಿಲ್ಲ ಎಂದು ಮಗನೇ ಅಪ್ಪನನ್ನು ಹೊಡೆದು ಕೊಲೆ ಮಾಡಿದ್ದಾನೆ. ಹಾಗಿದ್ದರೆ ಘಟನೆ ನಡೆದಿರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಮದುವೆ ಮಾಡಿಲ್ಲ ಎಂದು ತಂದೆಯನ್ನೇ ಕೊಂದ ಮಗ. ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಅತ್ತಿಘಟ್ಟ ಗ್ರಾಮದಲ್ಲಿ ಘಟನೆ. ಜನ್ಮ ಕೊಟ್ಟ ತಂದೆಯನ್ನೇ ಕೊಲೆಗೈದ ಪಾಪಿ ಮಗ. ಮದುವೆ ಮಾಡಿಲ್ಲವೆಂದು ಮಗನೇ ಜನ್ಮ ಕೊಟ್ಟ ತಂದೆಯನ್ನ ಬರ್ಬರವಾಗಿ ಹತ್ಯೆ ಮಾಡಿರುವ ಘಟನೆ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಅತ್ತಿಘಟ್ಟ ಗ್ರಾಮದಲ್ಲಿ ನಡೆದಿದೆ. ಹೌದು, ಅತ್ತಿಘಟ್ಟ ಗ್ರಾಮದ ಸಣ್ಣ ನಿಂಗಪ್ಪ ಮಗನಿಂದಲೇ ಕೊಲೆಯಾದ ತಂದೆ. ನಿಂಗರಾಜನು ನನ್ನ ಜೊತೆಗಿನ ಸ್ನೇಹಿತರೆಲ್ಲರೂ ಮದುವೆಯಾಗಿದ್ದು, ನೀನು ನನಗೆ ಸಕಾಲಕ್ಕೆ ಮದುವೆ ಮಾಡಲಿಲ್ಲವೆಂದು ತಂದೆ ಸಣ್ಣ ನಿಂಗಪ್ಪನೊಂದಿಗೆ ದಿನ ಜಗಳ ಮಾಡುತ್ತಿದ್ದ. ಈ ವಿಚಾರವಾಗಿ ಅಣ್ಣ, ಅಕ್ಕ, ತಾಯಿ, ಕುಟುಂಬಸ್ಥರು ಎಷ್ಟೇ ಬುದ್ಧಿವಾದ ಹೇಳಿದ್ರು ಜಗಳ ಮಾತ್ರ ನಿಲ್ಲಿಸಿರಲಿಲ್ಲ. ಇದೇ ವಿಚಾರಕ್ಕೆ ಸಿಟ್ಟಾಗಿದ್ದ ಮಗ ನಿಂಗರಾಜ್ ನಿನ್ನೆ ರಾತ್ರಿ ತಂದೆ ಸಣ್ಣ ನಿಂಗಪ್ಪ ಮಲಗಿದ್ದ ವೇಳೆ ಕಬ್ಬಿಣದ ರಾಡ್ನಿಂದ ತಲೆಗೆ ಹೊಡೆದು ಹತ್ಯೆಗೈದಿದ್ದಾನೆ. ಮೃತ ಸಣ್ಣ ನಿಂಗಪ್ಪನಿಗೆ ಮೂವರು ಮಕ್ಕಳಿದ್ದು, ಇಬ್ಬರು ಮಕ್ಕಳಿಗೆ ಮದುವೆಯಾಗಿದ್ದು, ಮೂರನೇ ಮಗ ನಿಂಗರಾಜನಿಗೆ ಮದುವೆ ಆಗಿರಲಿಲ್ಲ.
ಸರ್, ಹನ್ನೊಂದು ಗಂಟೆ ಆಯಿತು ಟೈಮಿಂಗ್ಸು. ಮನೇಲಿ ಮಲಗಿದ್ರು ಅವರು. ಅವನು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ಮಲಗಿರೋ ಟೈಮ್ಗೆ ರಾಡಲ್ಲಿ ತಗೊಂಡು ತಲೆಗೆ ಹೊಡೆದಿರೋದು. ಅವಾಗ ಬಂದು ನೋಡೋತ್ತಿಗೆ ಎಲ್ಲ ರಕ್ತ ಎಲ್ಲ ಇದಾಗಿ ಅವಾಗ ಹಾಸ್ಪಿಟ್ಲಿಗೆ ಅಲ್ಲಿ ಕರ್ಕೊಂಡು ಹೋಗಿದ್ರು. ಅವಾಗ ನಾವು ಹಾಸ್ಪಿಟ್ಲ್ ಹತ್ರ ಹೋಗಿ, ಅವಾಗ ಟೇಷನ್ ಹತ್ರ ಹೋಗಿ, ಅವಾಗ ಊರಿಗೆ ಬಂದ್ವಿ. ಘಟನೆ ಗೊತ್ತಿಲ್ಲ ಸ್ವಾಮಿ, ಅವ್ರು ಚೆನ್ನಾಗೇ ಇದ್ದರು ಅವರು. ಅವ್ರ ಮನೆಗೆ ಗಲಾಟೆ ಇಲ್ಲ, ಏನೂ ಇಲ್ಲ. ಮಲಗಿರೋ ಇದರಲ್ಲಿ ಹೊಡೆದಿರೋದು. ಎಣ್ಣೆ ಸಿಗ್ತಿಲ್ಲ, ಮದುವೆ ಓಡಾಡ್ತಿದ್ರು ಸಿಕ್ಕಿಲ್ಲ. ಒಂದು ಸ್ವಲ್ಪ ಕಾಯಿಲೆ ಇದಾಗಿತ್ತು, ಹಾಗಾಗಿ ಹಾಸ್ಪಿಟ್ಲಿಗೆ ತೋರಿಸ್ತಾಯಿದ್ರು. ಹಂಗೆ ಇವತ್ತು ಹೋಗಿ ಹೋಗ್ಬೇಕಾಯ್ತು ಅವರು. ಹಂಗೆ ಅಂತ ಇದ್ರಾಗೆ ಹಿಂಗೆ ರಾತ್ರಿಯೇ ಈ ಥರ ಘಟನೆ ನಡೆದಿದೆ.
ನಿನ್ನೆ ನಿಂಗರಾಜ ಮದುವೆ ಮಾಡದ ವಿಚಾರಕ್ಕೆ ತಂದೆ ಸಣ್ಣ ನಿಂಗಪ್ಪ ಜೊತೆ ಜಗಳ ಮಾಡಿದ್ದನು. ಆಗ ಹೊಸದುರ್ಗದಲ್ಲಿ ಇದ್ದಂತಹ ಹಿರಿಯ ಮಗ ಮಾರುತಿಯನ್ನ ಮನೆಗೆ ಕರೆದು ಬುದ್ಧಿ ಹೇಳಿಸಿದ್ದರು. ಆದರೆ ಇಷ್ಟಕ್ಕೆ ಸುಮ್ಮನಾಗದ ನಿಂಗರಾಜ್ ರಾತ್ರಿ ಹನ್ನೊಂದು ಗಂಟೆಯ ಸುಮಾರಿಗೆ ಮನೆಯಲ್ಲಿ ಮಲಗಿದಂತಹ ತಂದೆ ಸಣ್ಣ ನಿಂಗಪ್ಪನಿಗೆ ಟ್ರ್ಯಾಕ್ಟರ್ನಲ್ಲಿದ್ದ ರಾಡ್ನಿಂದ ತಲೆಗೆ ಹೊಡೆದು ಪರಾರಿಯಾಗಿದ್ದಾನೆ.
ಈ ವೇಳೆ ಸಣ್ಣ ನಿಂಗಪ್ಪನ ಕೂಗಾಟ ಕೇಳಿ ಕುಟುಂಬಸ್ಥರು ಎದ್ದಿದ್ದು, ಹಲ್ಲೆಗೊಳಗಾಗಿ ತೀವ್ರ ರಕ್ತಸ್ರಾವಗೊಂಡಿದ್ದಂತಹ ಸಣ್ಣ ನಿಂಗಪ್ಪನನ್ನ ಹೊಸದುರ್ಗ ತಾಲೂಕು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ.
ಸಣ್ಣಿಂಗಪ್ಪ ಎಂಬುವರು ರಾತ್ರಿ ಕೊಲೆ ಆಗಿದ್ದಾರೆ. ಅವರ ಮಗನಾದಂಥ ಲಿಂಗರಾಜ್ ಅವರು ರಾತ್ರಿ ಸುಮಾರು ಅವ್ರ ತಂದೆ ಮತ್ತು ಅವ್ರ ತಾಯಿ ಮಲಗಿದ್ದಾಗ ಸುಮಾರು ಹನ್ನೊಂದು ಗಂಟೆ ಹನ್ನೊಂದುವರೆ ಸಮಯದಲ್ಲಿ ಎದ್ದು ಲೈಟನ್ನು ಆನ್ ಮಾಡಿ ತನ್ನ ರಾಡ್ಗಳಿಗೆ ರಾಡ ಟ್ಯಾಕ್ಟ್ರಲ್ಲಿ ರಬ್ಬರ್ ರಾಡನ್ನು ತಗೊಂಡು ಅವರ ತಂದೆಯ ತಲೆಗೆ ಹೊಡೆದು ಈ ಒಂದು ಹತ್ಯೆಗೈದಿದ್ದಾನೆ. ದುರ್ದೈವಿಯಾದಂಥ ಲಿಂಗರಾಜ್ ಅವರು ಸುಮಾರು ಎಂಟರಿಂದ ಹದಿನೈದು ವರ್ಷ, ಎಂಟರಿಂದ ಹತ್ತು ವರ್ಷದವರೆಗೂ ಅವನು ಮಾನಸಿಕವಾಗಿ ಇದ್ದ. ಅವನು ಸುಮಾರು ಹಾಸ್ಪಿಟ್ಲ್ಗಳಿಗೆ ನಿಮ್ಹಾನ್ಸು ಮತ್ತು ಶಿವಮೊಗ್ಗದಲ್ಲಿರುವಂಥ ಮಾನಸ ಈ ಎಲ್ಲ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದರು. ಅವನಿಗೆ ಈಗ ಒಂದು ಎರಡು ತಿಂಗಳಲ್ಲಿ ಅದೇ ಟ್ಯಾಬ್ಲೆಟ್ನ ನುಂಗಿ ಒಂದು ಸ್ವಲ್ಪ ಅಸ್ವಸ್ಥವಾಗಿದ್ದ. ಮತ್ತು ಈಗ ಅವನಿಗೆ ಏನಾರ ಟ್ಯಾಬ್ಲೆಟ್ ಸರಿಯಾಗಿ ತಗೊಳ್ಳದೆ ವೇರಿಯೇಷನ್ ಆಗಿ ಈ ರೀತಿ ಆಗಿದೆ ಅಂತ ಹೇಳಿ ನಮ್ಮ ಗ್ರಾಮಸ್ಥರ ಒಂದು ಅಭಿಪ್ರಾಯ. ತಂದೆ ಮತ್ತು ಮಗನ ವಿರುದ್ಧ ಯಾವುದೇ ರೀತಿ ವೈಮನಸ್ಸು ಇರಲಿಲ್ಲ, ಅವನೇನು ಯಾವುದೇ ರೀತಿ ಡ್ರಿಂಕ್ಸ್ ಮಾಡ್ತಿರಲಿಲ್ಲ, ಏನೂ ಇರಲಿಲ್ಲ. ಈ ಒಂದು ಮನಸ್ಥಿತಿ ಸರಿ ಇಲ್ದಲೇ ಅವನಿಗೆ ಈ ವೈಮನಸ್ಸಿನಲ್ಲಿ ಈ ರೀತಿ ಈ ರ ಈ ಥರ ಕೃತ್ಯನ ಎಸಗಿದ್ದಾನೆ. ಅಷ್ಟೊಂದು ಬಿಟ್ಟರೆ ಮತ್ತೊಂದು ಯಾವುದೇ ರೀತಿ ಇದರಲ್ಲಿ ಏನೂ ಕಂಡು ಬಂದಿಲ್ಲ.
ಸಣ್ಣ ನಿಂಗಪ್ಪನ ಹಿರಿಯ ಮಗ ಮಾರುತಿ ಹೊಸದುರ್ಗ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ದೂರು ನೀಡಿದ್ದು, ಹೊಸದುರ್ಗ ಠಾಣೆಯ ಪೊಲೀಸ್ ನಿಂಗರಾಜನನ್ನ ಬಂಧಿಸಿದ್ದಾರೆ. ಏನೇ ಆಗಲಿ, ಮದುವೆ ಮಾಡಿಲ್ಲ ಎಂದು ಮಗನೇ ತಂದೆಯನ್ನ ಕೊಲೆ ಮಾಡಿದ್ದು ಮಾತ್ರ ದುರಂತ.